ಬೆಳಗಾವಿಯಲ್ಲಿ ಪತ್ರಿಕಾ ವಿತರಕರ ಸಭೆ. ಪತ್ರಿಕಾ ವಿತರಕರ ರಾಜ್ಯಮಟ್ಟದ 6ನೇ ಸಮ್ಮೇಳನ ಬೆಳಗಾವಿಯಲ್ಲಿ ಜರುಗುವುದು, ರಾಜ್ಯಾಧ್ಯಕ್ಷ ಕೆ ಶಂಭುಲಿಂಗ ಹೇಳಿಕೆ. ಬೆಳಗಾವಿ ಶಹರದ ಶಿವಾಜಿನಗರ ರುಕ್ಮಿಣಿ ನಿವಾಸ ಬಿಲ್ಡಿಂಗ್ನಲ್ಲಿ ಜರುಗಿದ ಸಭೆಯಲ್ಲಿ ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದ ರಾಜ್ಯಾಧ್ಯಕ್ಷರು ಆದ ಕೆ ಶಂಭುಲಿಂಗ ಅವರು ಮಾತನಾಡಿದರು.
ಇವತ್ತು ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದಿಂದ ಬೆಳಗಾವಿಯಲ್ಲಿ ಮೊಟ್ಟ ಮೊದಲ 6ನೇ ರಾಜ್ಯ ಮಟ್ಟದ ಸಮ್ಮೇಳನದ ಕುರಿತಾಗಿ ಇವತ್ತು ನಾವು ಸಭೆಯನ್ನು ಏರ್ಪಡಿಸಿದ್ವಿ, ಮೊದಲನೇ ಸಭೆಯನ್ನೇ. ಈ ಮೊದಲ ಸಭೆಯಲ್ಲಿ ನಮಗೆ ಬೆಳಗಾವಿಯಲ್ಲಿ 15ರಿಂದ 16 ತಾಲೂಕುಗಳು ಬರ್ತವೆ.
ಬೆಳಗಾವಿಯ ಶಿವಾಜಿನಗರದ ರುಕ್ಮಿಣಿ ನಿವಾಸ ಬಿಲ್ಡಿಂಗ್ನಲ್ಲಿ ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟ ಹಾಗೂ ಬೆಳಗಾವಿ ಜಿಲ್ಲಾ ಪತ್ರಿಕಾ ವಿತರಕರ ಸಂಘದ ಸಹಯೋಗದಲ್ಲಿ ದಿನಾಂಕ 5ರಂದು ಜರುಗಿದ 6ನೇ ರಾಜ್ಯಮಟ್ಟದ ಪತ್ರಿಕಾ ವಿತರಕರ ಸಮ್ಮೇಳನ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು.
ಪ್ರಥಮ ಬಾರಿ ಬೆಳಗಾವಿನಲ್ಲಿ ಈ ಕಾರ್ಯಕ್ರಮವನ್ನು ನಾವು ತಗೊಳ್ಳೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಮತ್ತು ಸರ್ ಕೆ ಶಂಭುಲಿಂಗ್ ರಾಜ್ಯಾಧ್ಯಕ್ಷರು ಏನೇನು ನಮ್ಮ ಸಂಘಟನೆ ಒಳಗೆ ಏನೇನು ಐತಿ, ಏನು ಮಾಡಬೇಕು, ವಿತರಕರಿಗೂ ಏನು ನಾವು ಕೊಡಬೇಕು, ಆ ಎಲ್ಲ ಸೌಲಭ್ಯವನ್ನು ಅವ್ರು ಹೇಳಿದ್ದಾರೆ.
ಈ ಸಂದರ್ಭದಲ್ಲಿ ಪತ್ರಿಕಾ ವಿತರಕರ ಸಂಘದ ಬೆಳಗಾವಿ ಜಿಲ್ಲಾಧ್ಯಕ್ಷ ದಿಲೀಪ್ ರಾಜಗೋಳಕರ್, ಪತ್ರಿಕಾ ವಿತರಕರ ರಾಷ್ಟ್ರೀಯ ಕಾರ್ಯಕಾರಿಣಿ ಮಂಡಳಿಯ ಸದಸ್ಯ ರಾಜು ಭೋಸಲೆ, ರಾಜು ಮುಚ್ಚಂಡಿ, ಭೀಮಶಂಕರ್ ಕೋಟೂರ, ಯಾಸಿನ್ ಕಿತ್ತೂರ, ಶಿವಾಜಿ ಸಿಂಧು, ರಮೇಶ್ ಹಿರೇಮಠ್, ಸಜೀವ್ ಪಟ್ಟಣಶೆಟ್ಟಿ, ಪ್ರಶಾಂತ ಶಹಾಪುರ್, ರಾಜು ಜಾಧವ್, ಮಹಾದೇವ್ ನಡುವಿನಕೇರಿ, ನಾಗರಾಜ್ ಹಿರೇಮಠ್, ಶಿವಾನಂದ ಹಲಗಿ, ಸಂತೋಷ್ ನಾಯ್ಕ, ವಿಶ್ವನಾಥ್ ಮಾಯನಟ್ಟಿ, ಸಂತೋಷ್ ಗುಂಡುಚೆ, ಹನೀಫ್ ಜಾರೆ, ಸುಧೀರ್ ಕುಲಕರ್ಣಿ, ಪ್ರಫುಲ್ ಕುಂಡ್ಲೆ ಮತ್ತಿತರರು ಹಾಜರಿದ್ದರು. ಶಿವಾಜಿ ಮಿತ್ರಿ, Rashtra Kranti News, Belagavi.